ನಮ್ಮ ದೇಶದ ಇತಿಹಾಸದಲ್ಲಿ ಕಂಡು ಕೇಳರಿಯದಂತ ಒಂದು ಪ್ರದೇಶ ನೋಡ್ಬೇಕು ಅಂತಂದ್ರೆ ಜೋಯಿಡಾ ನೋಡ್ಬೇಕು. ಜೋಯಿಡಾ ಪ್ರದೇಶವನ್ನ ಇವತ್ತು ನಮ್ಮನ್ನು ಆಳುವ ಸರ್ಕಾರಗಳು ಖಂಡಿತವಾಗೂ ಮರೆತು ಬಿಟ್ಟಿದೆಯೋ ಏನೋ ಅಂತ ಹೇಳುವಂತ ಒಂದು ಒಂದು ಆತಂಕ ಮೂಡ್ತಾ ಇದೆ ನಮ್ಗೆ. ಯಾಕೆಂತಂದ್ರೆ ಇವತ್ತು ಜನಸಾಮಾನ್ಯರು ಬದುಕಬೇಕು ಅಂತಂದ್ರೆ ಸ್ವಾತಂತ್ರ್ಯ ಬಂದು ನಮ್ಗೆ ಎಪ್ಪತ್ತು ವರ್ಷ ಗತಿಸಿ ಹೋಯ್ತು. ಆದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಇದ್ದಂತ ಒಂದು ವ್ಯವಸ್ಥೆನೂ ಕೂಡ ಈಗ ಅದನ್ನ ನಿರಂತರವಾಗಿ ಇಟ್ಕೊಂಡು ಹೋಗ್ಲಿಕ್ಕೆ ಆಗದೆ ಇರುವಂತ ಒಂದು ಪರಿಸ್ಥಿತಿ ಇದೆ ಅಂತಂದ್ರೆ ನಾವೆಲ್ಲರೂ ಕೂಡ ನಾವು ತಲೆ ತಗ್ಗಿಸುವಂತ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ ಹೇಳಿ ನಾವೆಲ್ಲ ಅಂದುಕೊಳ್ಬೇಕಾಗ್ತದೆ. ನಾನು Centre of Indian Trade Union ನ ರಾಜ್ಯ ಉಪಾಧ್ಯಕ್ಷನಾಗಿ, ಜಿಲ್ಲಾ ಅಧ್ಯಕ್ಷನಾಗಿ ಇವತ್ತು ಈ ಒಂದು ಹೋರಾಟಕ್ಕೆ ನಮ್ಮ ಕಾರ್ಮಿಕ ಸಂಘಟನೆಗಳ ಬೆಂಬಲವನ್ನು ಸೂಚಿಸಲಿಕ್ಕೆ ಬಂದಿದ್ದೇನೆ. ಯಾಕಂತಂದ್ರೆ ರೈತರು ಹೋರಾಟ ಮಾಡುವಾಗ ಕಾರ್ಮಿಕರು, ರೈತರ ಮಕ್ಕಳೇ ಕಾರ್ಮಿಕರಾಗಿರ್ತಾರೆ. ಅವ್ರಿಗೆ ನಾವು ಬೆಂಬಲ ಕೊಡುವಂಥದ್ದು, ಅವರ ಹೋರಾಟಕ್ಕೆ ಸಂಪೂರ್ಣ ಸಹಕಾರ ಕೊಡುವಂಥದ್ದು ನಮ್ಮ ಕಾರ್ಮಿಕರು ಮತ್ತು ರೈತರು ಒಟ್ಟಾಗಿ ಇವತ್ತು ಹೋರಾಟ ಮಾಡುವಂತ ಒಂದು ಪರಿಸ್ಥಿತಿಯನ್ನು ಇವತ್ತು ಸರ್ಕಾರಗಳು ನಿರ್ಮಾಣ ಮಾಡಿದೆ. ಹಾಗಾಗಿ ಈ ವ್ಯವಸ್ಥೆಯ ವಿರುದ್ಧ ನಾವೆಲ್ಲರೂ ಕೂಡ ಗಟ್ಟಿಯಾಗಿ ನಿಂತು ಹೋರಾಟ ಮಾಡಬೇಕಾಗ್ತದೆ, ಧರಣಿ ಮಾಡಬೇಕಾಗ್ತದೆ ಅಥವಾ ಪ್ರತಿಭಟನೆ ಮಾಡ್ಬೇಕಾಗ್ತದೆ. ನಮ್ಮ ಹಕ್ಕದು, ಫಂಡಮೆಂಟಲ್ ರೈಟ್ಸ್. ಆ ರೈಟ್ಸ್ ಅನ್ನ ಯಾರು ಕೂಡ ಕೂಡ ಕಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ನಾವು ಸ್ವಾತಂತ್ರ್ಯ ಬೇಕು ಅಂತ ಹೋರಾಟ ಮಾಡುವಾಗ ಕೂಡ ಜನನೇ ಹೋರಾಟ ಮಾಡಿದ್ರು, ನಾವೇ ಹೋರಾಟ ಮಾಡಿದ್ರು. ಇಲ್ಲಾಂದ್ರೆ ನಮ್ಗೆ ಇವತ್ತು ಕೂಡ ಬ್ರಿಟಿಷ್ ನಮ್ಮನ್ನೇ ಆಳ್ತಾ ಇರ್ತಿದ್ರು. ಬ್ರಿಟಿಷ್ ಅನ್ನ ಇಲ್ಲಿ ತೊಲಗಿಸ್ಬೇಕು ಅಂತೇಳಿ ಅವತ್ತು ಜಾತಿ, ಮತ, ಭೇದ ಭಾವ ಎಲ್ಲವನ್ನು ಮರೆತು ಇವತ್ತು ಹೋರಾಟ ಮಾಡಿ ನಮ್ಮ ರೈಟ್ಸ್ ಅನ್ನ ಉಳಿಸ್ಕೊಂಡಿದ್ವಿ. ಈ ಸಂವಿಧಾನಬದ್ಧ ಹಕ್ಕು ಬಂತು ನಮ್ಗೆ. ಈ ಚುನಾಯಿತ ಚುನಾಯಿತ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ನಮ್ಮ ನಮ್ಮನ್ನು ಆಳುವಂತ ಸರ್ಕಾರಗಳನ್ನ ರಚಿಸಲಿಕ್ಕೆ ಅವಕಾಶಗಳನ್ನು ಕೊಡ್ಲಿಕ್ಕೆ ನಮ್ಗೆ ಹಕ್ಕುಗಳು ಬಂತು. ಅದು ಸಂವಿಧಾನಬದ್ಧ ಹಕ್ಕು. ಹಾಗಾಗಿ ಇಂಥ ಎಲ್ಲ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಗೆ ಮೂಲಭೂತ ಸೌಕರ್ಯದ ಕೊರತೆ ಇದೆ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಇದನ್ನ ಪ್ರತಿಭಟನೆ ಮಾಡುವಂಥದ್ದು, ನಮ್ಮ ಹಕ್ಕನ್ನ ಕೇಳುವಂಥದ್ದು, ಅದು ನಮ್ಮ ಆ ಸಂವಿಧಾನಬದ್ಧ ಹಕ್ಕನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕಾದಂತ ಅನಿವಾರ್ಯತೆ. ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘದ ಆ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಬೇಕಾದಷ್ಟು ಹೋರಾಟಗಳು ನಡೆದಿದೆ. ರೈತರ ಬಗ್ಗೆ ಹೋರಾಟ ನಡೆದಿದೆ, ಕಾರ್ಮಿಕರ ಬಗ್ಗೆ ಹೋರಾಟ ನಡೆದಿದೆ, ಜನಸಾಮಾನ್ಯರ ಬಗ್ಗೆ ಹೋರಾಟ ನಡೆದಿದೆ. ಹಾಗೇನೆ ಇವತ್ತು ಭೂಮಿಯನ್ನ ಕೊಡಬೇಕು ಅಂತ ಹೇಳಿ ಬಹಳ ದೊಡ್ಡ ಹೋರಾಟ ಆಗಿದೆ. ಅದೆಲ್ಲವೂ ಕೂಡ ನಾವು ನೆನಪಿಸಿಕೊಳ್ಬೇಕು. ಇವತ್ತು ಭೂಮಿ ಹಕ್ಕಿಗಾಗಿ ಹೋರಾಟ ಮಾಡುವ ಸಂದರ್ಭದಲ್ಲಿ ಅನೇಕ ಅವಘಡಗಳಾದ್ರೂ ಕೂಡ ಇವತ್ತು ಯಾವ ರೈತರು ಕೂಡ ಹಿಂದೆ ಆ ಹಿಂದೆ ಹಾಕಿಲ್ಲ. ಒಬ್ಬರನ್ನ ಕಳ್ಕೊಂಡ್ರು ಕೂಡ ಇವತ್ತು ನಾವು ಭೂಮಿಯನ್ನ ಪಡ್ಕೊಂಡಿದ್ವಿ. ಹಾಗೇನೆ ಇವತ್ತು ಮೂಲಭೂತ ಸೌಕರ್ಯ, ರಸ್ತೆ ಇರ್ಬೋದು, ಕುಡಿಯುವ ನೀರು ಇರ್ಬೋದು, ಮನೆ ಇರ್ಬೋದು, ವಿದ್ಯುತ್ ಇರ್ಬೋದು, ಹಾಗೇನೆ ಅಂದ್ರೆ ಇನ್ನು ಅನೇಕ ಸೌಲಭ್ಯಗಳನ್ನ ಕೊಡದೇ ಇರುವಂತ ಸರ್ಕಾರಗಳು ಕೂಡಲೇ ಎಚ್ಚೆತ್ತುಕೊಳ್ಳಬೇಕು. ಈ ಭಾಗದ ಶಾಸಕರು ಕೂಡಲೇ ಇದನ್ನ ಗಮನಿಸಬೇಕು. ಅದಲ್ಲದೆ ನಮ್ಮ ಸರ್ಕಾರದ ಮಾನ್ಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಗೌರವಾನ್ವಿತ ಮಂತ್ರಿಗಳು ಮಂಗಳ ವೈದ್ಯ ಅವರು ಕೂಡ ಅವರಿಗೆ ನಾವು ಈಗಾಗಲೇ ಮೆಸೇಜ್ ಅನ್ನ ಕೊಡ್ಲಿಕ್ಕಿದ್ದೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಗಮನ ಹರಿಸಿ ಈ ಧರಣಾ ಕಾರ್ಯಕ್ರಮವನ್ನ ಇವತ್ತು ನಾವು ಪ್ರಾರಂಭ ಮಾಡ್ತಾ ಇದ್ದಾರೆ. ಆ ಪ್ರಾರಂಭೋತ್ಸವದ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿ ಮಾಡಬೇಕು ಅಂತೇಳಿ ನನಗೆ ರಾಜ್ಯದಿಂದ ಮತ್ತು ಜಿಲ್ಲೆಯಿಂದ ಹೋಗಿ ಉದ್ಘಾಟನೆ ಸಂದರ್ಭದಲ್ಲಿ ನೀವು ಇರಬೇಕು, ಕಾರ್ಮಿಕರ ಸಂಪೂರ್ಣ ಬೆಂಬಲವನ್ನು ಇದಕ್ಕೆ ವ್ಯಕ್ತಪಡಿಸಬೇಕು, ಅವ್ರ ಮೇಲೆ ಯಾವುದೇ ಒಂದು ಆ ಅವರ ಹಕ್ಕಿಗಾಗಿ ರಕ್ಷಣೆ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ತೊಂದರೆ ಆಗದಿದ್ದಂತೆ ನೋಡ್ಕೊಳ್ಬೇಕು ಅನ್ನುವ ಒಂದು ಸಂದೇಶ ಬಂದಿರುವುದರಿಂದ ಇವತ್ತು ನಾನು ಬೆಂಬಲವನ್ನು ಸೂಚಿಸಲಿಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘದ ಧರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾನು ಬಂದಿದ್ದೇನೆ. ಹಾಗಾಗಿ ಇಂಥ ಸಂದರ್ಭಗಳಲ್ಲಿ ನಾವೆಲ್ಲರೂ ಕೂಡ ವಿಚಾರ ಮಾಡುವಂಥದ್ದು, ಇವತ್ತು ಕುಡಿಲಿಕ್ಕೆ ನೀರಿಲ್ಲ ಅಂತಂದ್ರೆ ಇವತ್ತು ಬದುಕಲಿಕ್ಕೆ ಸಾಧ್ಯ ಇಲ್ಲ, ವಿದ್ಯುತ್ ಇಲ್ಲ ಅಂತಂದ್ರೆ ಅದು ಯಾವ ಕಾಲ ಆಯಿತು? ಬ್ರಿಟಿಷ್ ಕಾಲದಲ್ಲೂ ಕೂಡ ವಿದ್ಯುತ್ ಬರದೇ ಇರುವಂತ ಪರಿಸ್ಥಿತಿ ಇರಲಿಲ್ಲ. ಕೆಲವೊಂದು ನೂರಕ್ಕೆ ನೂರು ಬರ್ದೇ ಇದ್ದವರು ಕೂಡ ತೊಂಬತ್ತು ಪರ್ಸೆಂಟ್ ಜನರಿಗೆ ವಿದ್ಯುತ್ ಸಿಕ್ಕಿತ್ತು. ಆದ್ರೆ ಈಗಿಲ್ಲ ಅಂತಂದ್ರೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದಾಗೂ ಇಲ್ಲ ಅಂತಂದ್ರೆ ನಾವೆಲ್ಲರೂ ಕೂಡ ವಿಚಾರ ಮಾಡುವಂತ ಪರಿಸ್ಥಿತಿ ನಮ್ಮ ಮುಂದೆ ಬಂದಿದೆ. ನಾನು ಈಗಾಗಲೇ ಕಾರವಾರದಿಂದ ಈ ರಸ್ತೆಯಲ್ಲಿ ಬಂದೆ. ಈ ರಸ್ತೆಯಲ್ಲಿ ಬರುವಾಗ ನನ್ಗೆ ಬಹಳ ಬೇಸರ ಆಯ್ತು. ಯಾಕಂತಂದ್ರೆ ಆ ರಸ್ತೆ ನೋಡಿದ್ರೆ ಜನ ತಿರುಗಾಡುವಂತ ರಸ್ತೆನೇ ಅಲ್ಲ ಅದು. ಯಾಕೆ ಈಗ ಆಗ್ತಾ ಇದೆ? ಹಾಗಾದ್ರೆ ನಮ್ಮಲ್ಲಿ ಏನ್ ಕೊರತೆ ಇದೆಯಾ? ನಮ್ಮ ಸರ್ಕಾರಕ್ಕೆ ತೊಂದರೆ ಇದೆಯಾ? ಅಥವಾ ಈ ಭಾಗದಲ್ಲಿ ವಾಸಿಸುವವರು ನಮ್ಮ ಸಂವಿಧಾನಬದ್ಧ ಹಕ್ಕನ್ನ ಪಡ್ಕೊಳ್ಳುವವರಲ್ವಾ? ಇದೆಲ್ಲವನ್ನೂ ಕೂಡ ನಾವು ವಿಚಾರ ಮಾಡುವಂತ ಒಂದು ಪರಿಸ್ಥಿತಿ ಇವತ್ತು ನಮ್ಮನ್ನು ಬಂದಿದೆ. ಹಾಗಾಗಿ ಇವತ್ತು ಅನೇಕ ಮನೆಗೆ ಹೋಗ್ಬೇಕಂತಂದ್ರೆ ಕಾಲ್ನಡಿಗೆಯಿಂದ ಹೋಗ್ಬೇಕು, ಅವರು ನಡ್ಕೊಂಡು ಹೋಗ್ಬೇಕಾಗ್ತದೆ. ಈಗ ಮಾತಾಡುವಾಗ ಹೇಳಿದ್ರು ಅವರು, ಈ ಮಳೆಗಾಲದಲ್ಲಿ ಆರು ತಿಂಗಳ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ ಅಂತಂದ್ರೆ ಏನ್ ಇರ್ಬೋದು ಪರಿಸ್ಥಿತಿ, ಯಾವ ರೀತಿಯಲ್ಲಿ ಬದುಕಬಹುದು ಅವರು ಪ್ರಾಣಿಗಳ ಮಧ್ಯ? ಇಂಥ ಪರಿಸ್ಥಿತಿಯಲ್ಲಿ ಒಂದು ಮೂಲಭೂತ ವ್ಯವಸ್ಥೆಯನ್ನ ನಮ್ಮ ಸರ್ಕಾರಗಳು ಮಾಡಿಲ್ಲ ಅಂತಂದ್ರೆ ನಮ್ಮ ನಾವ್ ಎಲ್ಲಿದ್ದೀವಿ, ನಾವೇನ್ ಮಾಡ್ತಾ ಇದ್ದೀವಿ, ಏನ್ ವಿಚಾರ ಮಾಡ್ಬೇಕು ಅಂತ ಇದ್ದೀವಿ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇಂಥ ಎಲ್ಲ ಪರಿಸ್ಥಿತಿಯನ್ನ ಇಟ್ಟುಕೊಂಡು ಇವತ್ತು ಖಂಡಿತವಾಗಿಯೂ ಕೂಡ ಈ ಧರಣಾ ಕಾರ್ಯಕ್ರಮ ಇವತ್ತು ಪ್ರಾರಂಭ ಆಗ್ತದೆ. ಈ ಧರಣಾ ಕಾರ್ಯಕ್ರಮ ಮುಗಿಬೇಕು ಅಂತಂದ್ರೆ ನಮ್ಗೆ ಒಂದು ಸಂಬಂಧಪಟ್ಟವರು ಒಂದು ಆಶ್ವಾಸನೆ ಕೊಡೋದ್ರೊಟ್ಟಿಗೆ ನಮ್ಗೆ ಅಧಿಕೃತವಾಗಿ ನಿಮ್ಗೆ ಇಂಥ ಕೆಲಸವನ್ನು ಮಾಡಿಕೊಡ್ತೇವೆ, ನಿಮ್ಗೆ ಯಾವುದೇ ತೊಂದರೆ ಆಗ್ತಿದೆ ನೋಡ್ಕೊಳ್ತೇವೆ ಅನ್ನುವ ಒಂದು ಭರವಸೆಯನ್ನು ಕೊಡ್ಬೇಕು. ಈಗಾಗಲೇ ಮಾತಾಡುವಾಗ ಹೇಳಿದ್ರು ಅವರು, ಇವತ್ತು ಸ್ವಾಮಿ ನೀವು ರೇಷನ್ ಕೊಡ್ತಾ ಇದ್ರಿ, ರೇಷನ್ ಕೊಟ್ಟರೆ ನೀವು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಇಂದ ಅವ್ರು ಹೊತ್ತಗಡೆ ಹೋಗ್ಬೇಕು ಅಂತಂದ್ರೆ, ಅದು ಕಾಲ್ನಡಿಗೆಯಿಂದ ಹೋಗ್ಬೇಕು ಅಂದ್ರೆ ಐವತ್ತು ಕಿಲೋಮೀಟರ್ ಇಂದ ಹೋಗ್ಬೇಕು ಅಂದ್ರೆ ಏನ್ ಹೇಳ್ಬೇಕು ಇದಕ್ಕೆ? ಹಾಗಾದ್ರೆ ರೇಷನ್ ಅಂಗಡಿಯನ್ನ ತೆರಲಿಕ್ಕೆ ಆಗುದಿಲ್ವಾ? ಆ ಲಾರಿ ಹೋಗುದಿಲ್ವಾ? ಯಾಕೆ ಈ ಈ ಒಂದು ತೊಂದರೆಯನ್ನು ಅವ್ರು ಕೊಡ್ತಾ ಇದ್ರಿ? ಎಲ್ಲ ಬಡ ಕಾರ್ಮಿಕರು, ಬಡ ರೈತರು, ಅವ್ರ ಪರಿಸ್ಥಿತಿಯನ್ನು ನೋಡುವರೇ ಇಲ್ಲ ಅಂತಂದ್ರೆ ಏನ್ ಹೇಳ್ಬೇಕು ನಮ್ಗೆ? ಏನ್ ಹೇಳಲಿಕ್ಕೂ ಗೊತ್ತಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಒಬ್ಬ ಅವ್ರಿಗೆ ಹೊಟ್ಟೆಗಿಲ್ದೆ ಅವರು ಊಟಕ್ಕಿಲ್ದೆ ಸತ್ರು ಅಂತಂದ್ರೆ ಎಂತ ಪರಿಸ್ಥಿತಿ ಬರ್ತದೆ, ಯಾವ ಕೇಸ್ ಹಾಕ್ಬೇಕು, ಯಾವ ಸೆಕ್ಷನ್ ಹಾಕ್ಬೇಕು ಅಂತ ಹೇಳಿ ನಾವು ಗೊತ್ತಾಗ್ತಾ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತಿನ ಈ ಒಂದು ಹೋರಾಟ ಬಹಳ ಪ್ರಮುಖವಾದಂತ ಹೋರಾಟ. ಈಗ ಮಾತಾಡುವಾಗ ಹೇಳಿದ್ರು ಎರಡ್ ಸಾವಿರದ ಇಪ್ಪತ್ತೈದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ವಿ, ಆದ್ರೆ ನಮ್ಗೆ ಮೂಲಭೂತ ಸೌಕರ್ಯದ ಕೊರತೆ ಹಾಗೆ ಉಳಿದಿದೆ, ಇನ್ನೂ ಕೂಡ ಪರಿಹಾರ ಆಗಿಲ್ಲ ಅಂತ.
ಅಂದ್ರೆ ಹೋರಾಟ ಮಾಡಿದವರಿಗೂ ಪರಿಹಾರ ಆಗಿಲ್ಲ ಅಂತಂದ್ರೆ ನೀವು ಜನರ ಒಂದು ಕೂಗಿಗೆ ಬೆಲೆ ಕೊಡುವವರಲ್ಲ ಅಂತ ಆಯ್ತಲ್ಲ, ಜನರ ಒಂದು ಬೇಡಿಕೆಯನ್ನ ಈಡೇರಿಸುವವರಲ್ಲ ಅಂತ ಆಯ್ತು, ಜನರ ಮೂಲಭೂತ ಸೌಕರ್ಯಕ್ಕೆ ಬೆಲೆ ಕೊಡುವವರಲ್ಲ ಅಂತ ಆಯ್ತು. ಇದೆಲ್ಲವನ್ನ ಇಟ್ಟುಕೊಂಡು ನಾವು ದೊಡ್ಡ ಪ್ರತಿಭಟನೆಯನ್ನ ಕೇವಲ ಜೋಯಿಡಾದಿಂದ ಪ್ರಾರಂಭ ಮಾಡ್ತಾರೆ. ಈ ಹೋರಾಟಕ್ಕೆ ಬೆಂಬಲಿಸಿ ಇಡೀ ಜಿಲ್ಲೆಯಾದ್ಯಂತ, ಇಡೀ ರಾಜ್ಯದಾದ್ಯಂತ ನಾವು ಸಂಪೂರ್ಣ ಬೆಂಬಲವನ್ನು ಕೊಡುವುದರೊಟ್ಟಿಗೆ ನಾವು ಕೂಡ ಮುಂದಿನ ದಿನಗಳಲ್ಲಿ ಈ ಹೋರಾಟದ ಇತಿಹಾಸದ ಇತಿಹಾಸವನ್ನು ಇಟ್ಕೊಂಡು ಮುಂದೆ ನಮ್ಮ ನಮ್ಮ ತಾಲೂಕನ್ನು ಕೂಡ ಹೋರಾಟ ಮಾಡೋದ್ರ ಮೂಲಕ ಇವರಿಗೆ ಬೆಂಬಲವನ್ನ ಸೂಚಿಸಬೇಕಾಗಿದೆ. ಜೋಯಿಡಾ ತಾಲೂಕಿನ ಸಮಗ್ರ ಅಭಿವೃದ್ಧಿಗಾಗಿ ನಾವು ನೀವೆಲ್ಲರೂ ಕೂಡ ಒಟ್ಟಾಗಿ ಹೋರಾಟ ಮಾಡಿ ಈ ಭಾಗದ ಜನರ ಮೂಲಭೂತ ಸಮಸ್ಯೆಗಳನ್ನ ಇತ್ಯರ್ಥ ಮಾಡಲಿಕ್ಕೆ ಎಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತ ಹೇಳುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕಾರ್ಮಿಕ ಸಂಘಟನೆ ಸಂಪೂರ್ಣವಾಗಿ ನಿಮ್ಮೊಟ್ಟಿಗೆ ಇರ್ತದೆ. ಯಾವುದೇ ಸಂದರ್ಭ ಬಂದರೂ ಕೂಡ ನಾವು ನಿಮ್ಮ ನಿಮಗೆ ಬೆಂಬಲವಾಗಿ ನಿಲ್ತೇವೆ. ಎಲ್ಲಾ ರೀತಿಯ ಬೆಂಬಲವನ್ನು ಕೊಡ್ತಾ Centre of Indian Trade Union ಈ ಧರಣಿಯನ್ನ ಮುಂದುವರಿಸಬೇಕು. ಧರಣಿಗೆ ಸಂಪೂರ್ಣ ಬೆಂಬಲವನ್ನ ನಾವು ಕೊಡ್ತೇವೆ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ.